ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಕನಕ ಫೋನ್ ಮಾಡಿ, ಅಕ್ಕ ನಂಗೆ ತುಂಬ ಭಯ ಆಗ್ತಾ ಇದೆ ಅಕ್ಕ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಯಾಕೆ ಭಯ ಪಡ್ಕೋತೀಯ, ಅಪ್ಪ ಕೂಡ ನಿನಗೆ ಆಶೀರ್ವಾದ ಮಾಡ್ತಾರೆ, ಆದರೆ ಅಮ್ಮ ಮತ್ತು ಬಾಬಾ ಇಬ್ಬರು ಕೂಡ ಈ ಮದುವೆಗೆ ಒಪ್ಕೊಳ್ಳೋ ಥರ ದೇವ್ರ ಹತ್ರ ನೀನೇ ಬೇಡ್ಕೋಬೇಕು ಅಕ್ಕ, ಪ್ಲೀಸ್ ಅಕ್ಕ, ನನ್ನ ಮದುವೆಗೆ ನೀನೇ ಹಾರ ಮಾಡ್ಕೊಂಡು ಬಂದು ಕೊಡ್ತೀಯಾ? ನಾನು ಹಾರ ಮಾಡ್ಕೊಂಡು ಬಂದು ಕೊಡಬೇಕಾ ಯಾಕೆ ಅಂತ ಹೇಳಿದಾಗ, ನೀನು ಇದುವರೆಗೂ ಮದುವೆಗೆ ಹಾರ ಮಾಡಿಕೊಟ್ಟಿರೋ ಜೋಡಿ ಯಾವುದೇ ಕಾರಣಕ್ಕೂ ದೂರ ಆಗಿಲ್ಲ, ಹಾಗೆ ನಮ್ಮ ಜೀವನದಲ್ಲಿ ಅರುಣ್ ಮತ್ತು ನಾನಿಬ್ಬರು ಕೂಡ ದೂರ ಆಗೋದು ಬೇಡ ಅಕ್ಕ, ಅದಕ್ಕೆ ನೀನೇ ನನಗೆ ಮದುವೆಗೆ ಹಾರ ಮಾಡಿಕೊಡು ಅಂತ ಹೇಳಿ ಕೇಳ್ತಾಳೆ. ಸರಿ ಕನಕ ಆಯಿತು ಹೋಗು, ತುಂಬ ಹೊತ್ತು ಹೀಗೆ ಮಾತಾಡ್ತಾ ಇತ್ತು ಅಂತಂದರೆ ಅನುಮಾನ ಬರುತ್ತೆ, ನೀನು ಹೋಗಿ ಮಲ್ಕೋ ಅಂತ ಹೇಳಿದಾಗ ಸರಿ ಅಕ್ಕ ಅಂತ ಹೇಳಿ ಅವಳು ಕೂಡ ಹೋಗಿ ಅವ್ರ ಅಮ್ಮನ ಹತ್ರ ಕಾಲಿಗೆ ಆಶೀರ್ವಾದ ತಗೋತಾ ಇರ್ತಾಳೆ. ಇವಳು ಗಂಡಂಗೆ ತಪ್ಪಾಯಿತು, ದಯವಿಟ್ಟು ಕ್ಷಮಿಸ್ಬಿಟ್ರಿ, ಮದುವೆ ಆದಮೇಲೆ ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಟು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀನಿ, ಇದಾದಮೇಲೆ ಏನಾಗುತ್ತೋ ಏನು ಗೊತ್ತಿಲ್ಲ, ಅದು ಏನೇ ತೊಂದರೆ ಇದ್ದರೂ ನನಗಾಗಲಿ ನನ್ನ ತಂಗಿಗೆ ಆಗೋದು ಬೇಡ ಅಂತ ಹೇಳಿ ಕಣ್ಣೀರು ಹಾಕೊಂಡು ಹಾಗೆ ಮಲ್ಕೊಂಡ್ಬಿಡ್ತಾಳೆ. ಬೆಳಗಾಗಿರುತ್ತೆ. ಕನಕ ಬೇಗ ಬೇಗ ತಿಂಡಿ ತಿಂದು ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಇವಳು ಬಾರಮ್ಮ ತಿಂಡಿ ತಿನ್ನು ಅಂತ ಕರೀತಾರೆ. ಆಗ ಇಲ್ಲಮ್ಮ ಬೇಡ, ನನಗೆ ಟೈಮ್ ಆಗಿದೆ ಹೋಗ್ತೀನಿ ಅಂತ ಹೇಳ್ತಾಳೆ. ಯಾಕೆ ಟೈಮ್ ಆಗಿದೆ ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ, ಕೆಲ್ಸಕ್ಕೆ ಹೋಗೋಳು ನೀನು, ನೀನು ತಿಂಡಿ ತಿಂದೆ ಹೋದರೆ ನಮಗೆಲ್ಲ ಜೀರ್ಣ ಆಗುತ್ತಾ, ನಾವು ತಿನ್ನೋಕೆ ಅನ್ನದಾದರೂ ಸೇರುತ್ತಾ ಅಂತ ಹೇಳಿದಾಗ ಅಮ್ಮ ಅಂತ ಹೇಳ್ತಾಳೆ. ನೋಡು ಇವತ್ತು ನೀನು ಬೇಗ ಬರಬೇಕು ಕಣೆ, ಮಂಜ ಪಾಸಾಗಿದ್ದಾನೆ ಅನ್ನೋ ಖುಷಿಗೆ ನಿಮ್ಮ ಭಾವ ಇವತ್ತು ಊರಿಗೆಲ್ರಿಗೂ ಊಟ ಹಾಕಿಸ್ತೀನಿ ಅಂತ ಹೇಳಿ ಅಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ನೀನು ಬೇಗ ಬರಬೇಕಲ್ವೇನೆ ಅಂತ ಹೇಳಿದಾಗ ಸರಿ ಅಮ್ಮ ಬೇಗ ಬರ್ತೀನಿ, ನಾನು ಬೇಗ ಬರಬೇಕು ಅಂದರೆ ನೀನು ಬೇಗ ಹೋಗೋದಕ್ಕೆ ಬಿಡಬೇಕಲ್ವಾ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು, ಎರಡು ಗುಗ್ ತಿಂದೋಗು, ಈಗೇನೋ ಹೊಟ್ಟೆ ಹಸುವಾಗಲ್ಲ, ಮಧ್ಯದಾರಿನಲ್ಲಿ ಏನಾದರೂ ಹೊಟ್ಟೆ ಹಸುವಾಗ್ಬಿಟ್ರೆ ಅಂತ ಹೇಳಿದಾಗ ಸರಿ ಅಮ್ಮ ಕೊಡು ಅಂತ ಹೇಳಿ ತಿಂತಾ ಇರ್ತಾಳೆ. ಕನಕ, ನಿಮ್ಮ ಭಾವ ಮಂಜ ಪಾಸಾಗಿರೋದಕ್ಕೆ ಇಷ್ಟೆಲ್ಲ ಅದ್ಧೂರಿಯಾಗಿ ಅಡುಗೆ ಊಟ ಮಾಡಿಸ್ತಾ ಇದ್ದಾರೆ, ಇನ್ನೇನಾದ್ರೂ ನಿನಗೆ ಮದ್ ಒಳ್ಳೆ ಮ ಹುಡುಗ ಸಿಕ್ಕಿ ಮದುವೆ ಮಾಡಬೇಕಿದ್ರೆ ಅದೆಷ್ಟು ಖುಷಿ ಪಡ್ತಾರೋ ಏನೋ, ನನಗಂತೂ ನಂಬಿಕೆ ಇದೆ ಕಣೆ ಅವ್ರು ಒಳ್ಳೆ ಹುಡುಗನ ಹುಡುಕ್ತಾರೆ ಅಂತ ಹೇಳಿ. ನಿನ್ನ ಅಕ್ಕನ ಮದುವೆ ಅಂತೂ ನಾವು ಅಂದ್ಕೊಂಡಂಗಾಗಲಿಲ್ಲ, ಇನ್ನು ಮಂಜ ಗಂಡು ಹುಡುಗ, ಇನ್ನಿರೋದು ನೀನು ಒಬ್ಬಳೇ ಕಣೆ, ನಿನ್ನ ಮದುವೆನ ನಾನು ತುಂಬ ಚೆನ್ನಾಗಿ ಮಾಡಬೇಕು, ನಿನ್ನ ಕೈಗೆ ಮೆಹಂದಿ ಹಾಕೋದು, ನಿನಗೆ ಎಲ್ಲ ಶಾಸ್ತ್ರಗಳನ್ನ ಮಾಡೋದು, ನಿನ್ನ ಮುದ್ದಾಗಿ ರೆಡಿ ಮಾಡೋದು, ಮನೆ ಮುಂದೆ ಚಪ್ಪರ ಹಾಕೋದು, ಇದೆಲ್ಲ ನನ್ನ ಕಣ್ಣೆದುರುಗಡೆನೇ ಆಗಬೇಕು ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮ ಈಗ ಯಾಕಮ್ಮ ಅದೆಲ್ಲ ಅಂತ ಹೇಳಿದಾಗ, ಹೌದು ಕಣೆ, ನೀನು ಮದುವೆ ಆಗುವಾಗ ನಿಂತ್ಕೊಂಡಾಗ ನಾವೆಲ್ಲರೂ ಅಂತ ಹೇಳ್ತಾಳೆ. ಕೆಮ್ತಾ ಇರ್ತಾಳೆ. ಯಾಕಮ್ಮ ಏನಾಯಿತು? ಅಮ್ಮ ನಾನು ಇವಾಗ ಬೇಗ ಬರಬೇಕು ಅಂದರೆ ಬೇಗ ಹೋಗಬೇಕಲ್ವಾ, ಸರಿ ನಾನು ಹೋಗಿ ಹೊರಡ್ತೀನಿ ಬಿಡು ಅಂತ ಹೇಳಿ ಹೇಳ್ತಾಳೆ. ಸರಿ ಸರಿ ಆಯಿತು ಹೊರಡು ಅಂತ ಹೇಳಿದಾಗ ಮಂಜ ಬರ್ತಾನೆ. ಕನಕ ತಿಂಡಿ ತಿಂತಿದ್ಯಾ, ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೇನೆ ಬಾರೆ ಬಿಡ್ತೀನಿ ಅಂತ ಹೇಳ್ತಾನೆ. ಬೇಡ ಬೇಡ ನಾನೇ ಹೋಗ್ತೀನಿ, ನನಗೆ ಹೋಗ್ತೀನಿ, ಇಲ್ಲಿ ಫಂಕ್ಷನ್ ಆಗ್ತಾ ಇರೋದು ನಿನಗೆ ಅಲ್ವಾ, ನೀನೇ ಇಲ್ಲೇ ಇರಬೇಕು, ಬಂದವರೆಲ್ಲರೂ ಎಲ್ಲಿ ಅಂತ ಕೇಳಿಬಿಟ್ರೆ ಅಂತ ಹೇಳಿದಾಗ ಹೌದು ಕಣೋ ಅವಳು ಹೇಳ್ತಾ ಇರೋದು ಸರಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಒಂದು ಫೋನ್ ಬರುತ್ತೆ. ಸರಿ ಆಯಿತು ನಾನೇ ಬೇಗ ಬರ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಬಾರೋ ತಿಂಡಿ ತಿನ್ನು ಅಂತ ಹೇಳಿದಾಗ ಏನು ಚ ತಿಂಡಿ ಚಿತ್ರಾನ್ನ, ಅಯ್ಯೋ ನಮ್ಮ ಜೀವನದಲ್ಲಿ ನಡೀತಾ ಇರೋದೇ ಅಲ್ವಾ, ಬೇಗ ಕೊಡು ಸ್ವಲ್ಪ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮೀನಾ ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಶಾಂತಿ ಬಂದು, ಏ ಮೀನಾ, ಏ ಮೀನಾ ಕಾಫಿ ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಏನೋ ಪುಸ್ತಕ ಓದ್ತಾ ಇರ್ತಾರೆ. ಏನ್ರಿ ನೀವು ಯಾವಾಗ್ಲೂ ಸಮುದ್ರದ ಆಳಕ್ಕೆ ಇಲ್ಲ ಆಕಾಶದ ಒಳಗಡೆಗೆ ಹೋಗಿ ಇಂಥ ಪುಸ್ತಕಗಳನ್ನೇ ಓದೋದಾ? ಎಲ್ಲರಿಗೂ ಅರ್ಥ ಆಗೋಂಥ ಪುಸ್ತಕ ಯಾವುದು ಓದಲ್ವಾ? ಅಯ್ಯೋ, ಎಲ್ಲರಿಗೂ ಅರ್ಥ ಆಗಿರೋದು ನಿನಗೆ ಅರ್ಥ ಆಗಲ್ಲ ಅಷ್ಟೇ ಕಣೆ, ಪುಸ್ತಕದಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ ಅಂತ ಹೇಳ್ತಾರೆ. ಏ ಮೀನಾ ಟೀ ಮಾಡಿಕೊಡೆ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಯಾವಾಗಲೂ ಆ ಮಗುನೇ ಕೇಳ್ತೀಯಾ, ಈ ಮನೆಯಲ್ಲಿ ಯಾರಿಗೂ ಕೂಡ ಒಂದು ಟೀ ಮಾಡೋ ಯೋಗ್ಯತೆ ಇಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅವಳು ಹೂ ಕಟ್ತಾ ಇದ್ದಾಳೆ ಅಂತ ಹೇಳಿದಾಗ, ಏನು ಹೂ ಕಟ್ಕೊಂಡು ಕೂತಿದ್ರೆ ನನಗೆ ಯಾರು ಟೀ ಮಾಡಿಕೊಡ್ತಾರೆ, ಯಾಕೆ ಯಾರು ಮಾಡಲ್ವಾ ಅಂತ ಹೇಳಿದಾಗ, ಯಾರು ನಮ್ಮ ಅಮ್ಮಂಗೆ ಟೀ ಮಾಡಿಕೊಡ್ಬೇಕು, ನಾನು ಇದ್ದೀನಲ್ವಾ, ನಾನು ಟೀ ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಓ, ನೀನು ಟೀ ಮಾಡ್ಕೊಡ್ತೀಯನಪ್ಪ ನಿಮ್ಮ ಅಮ್ಮಂಗೆ, ಸರಿ ಸರಿ ಆಯಿತು ಬಿಡು, ನೀನೇ ಹೋಗಿ ಟೀ ಮಾಡಿಕೊಡು ಅಂತ ಹೇಳಿದಾಗ, ಅಯ್ಯೋ ಶಾಂತಿ ಬೇಡ ಕಣೆ ಬೇಡ, ಅವನ ಹತ್ರ ಟೀ ಮಾಡಿಸ್ಕೋಬೇಡ, ಅವ್ನು ಮಾಡಿರೋ ಟೀ ಕುಡಿದು ನಿನಗೇನಾದರೂ ಆಗಿಬಿಟ್ರೆ ನನ್ನ ಮಗ ಬಂಗಾರ ಮುತ್ತು, ಅವನು ಹೇಗೆ ಮಾಡಿದ್ರು ಚೆನ್ನಾಗೇ ಮಾಡ್ತಾನೆ, ಹೋಗಪ್ಪ ನೀನು ಮಾಡ್ಕೊಂಡು ಬಾ ಅಂತ ಹೇಳಿದಾಗ, ನೋಡ್ತಾ ಇರಮ್ಮ ಬರ್ತೀನಿ ಹೆಂಗೆ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ನೋಡ್ದೇನೆ ಅವ್ನು ಹೇಳಿದ್ದು ಹೆಂಗೆ ಮಾಡ್ತೀನಿ ಅಂತ ಹೇಳಿ, ಹಂಗಿದ್ರೆ ನಿನ್ನ ಪರಿಸ್ಥಿತಿ ಏನೇನಾಗ್ಬೋದು ಅಂತ ಯೋಚನೆ ಮಾಡು ಶಾಂತಿ, ಬೇಡ ಕಣೆ ಈಗಲೇ ಹೇಳ್ತಾ ಇದ್ದೀನಿ ಆ ಟೀನ ಕುಡಿಬೇಡ ಅಂತ ಹೇಳಿದಾಗ, ಇಲ್ಲ ನಾನು ಕುಡ್ದೇ ಕುಡಿತೀನಿ ನನ್ನ ಮಗ ಮಾಡಿರೋ ಟೀ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮನೋಜ್ ಅಡುಗೆ ಮನೆಗೆ ಹೋಗ್ಬಿಟ್ಟು ಸ್ಟವ್ ಎಲ್ಲ ಆನ್ ಮಾಡಿಬಿಟ್ಟು ನೀರೆಲ್ಲ ಇಡ್ತಾನೆ. ಆಗ ಟೀ ಪುಡಿ ಹುಡುಕ್ತಾನೆ. ಅಯ್ಯೋ ಇದೇನಿದು ಕಪ್ಪು ಕಪ್ಪಗಿದೆ, ಟೀ ನೋಡಿದ್ರೆ ಅಷ್ಟು ಕೆಂಪಗಿರುತ್ತೆ, ಕೆಂಪಗಿರೋ ಟೀ ಪುಡಿ ಹಾಕ್ತೀನಿ ಅಂತ ಹೇಳಿ ಖಾರ ಪುಡಿ ಹಾಕ್ಬಿಡ್ತಾನೆ. ಆಮೇಲೆ ಶುಗರು ಜಾಸ್ತಿ ತಿನ್ನಬಾರ್ದು, ಶುಗರ್ ಆಗಿಬಿಡುತ್ತೆ ಆಮೇಲೆ ಅಂತ ಹೇಳಿ ಒಂದೇ ಒಂದು ಸ್ಪೂನ್ ಹಾಕ್ಬಿಡ್ತಾನೆ. ಚೆನ್ನಾಗಿ ಕಾಯಿಸ್ಬಿಟ್ಟು ತೊಗೊಂಡು ಬರ್ತಾನೆ. ಆಗ ಅಲ್ಲಿ ಶಾಂತಿ ಬೇಡ ಕಣೆ ಹೇಳ್ತಾ ಇದ್ದೀನಿ ಅಂತ ಸಾಹಸಕ್ಕೆ ಕೈ ಹಾಕೋದಕ್ಕೆ ಹೋಗ್ಬೇಡ ಕಣೆ, ಅವ್ನು ಮಾಡಿರೋ ಟೀ ಅಂತ ಹೇಳಿದಾಗ ನನ್ನ ಮಗ ಮುದ್ದು ಮುದ್ದಾಗಿ ಮಾಡ್ಕೊಡ್ತಾನೆ ಅಂತ ಹೇಳ್ತಾಳೆ. ನಿನ್ನ ಮಗ ಮುದ್ದಾಗಿ ಕಲ್ಗತ್ತಂದ್ರೂ ಕುಡಿದ್ಬಿಡ್ತೀಯಲ್ವಾ, ಮಗ ಮಗನ ಮೇಲಿನ ಮಮತೆಯಿಂದ ಏನಾಗುತ್ತೋ ಆಗಲಿ ಕುಡಿ ಅಂತ ಹೇಳಿ ಹೇಳ್ತಾನೆ. ಕೊಡಪ್ಪ ಅಂತ ಹೇಳಿ ಇಸ್ಕೊಂಡು ಕುಡಿದ್ಬಿಡ್ತಾಳೆ. ಆಗ ಘಾಟ್ ಹತ್ಬಿಡುತ್ತೆ. ಆಗ ಯಾಕೆ ಶಾಂತಿ ಏನಾಯ್ತೆ ಅಂತ ಹೇಳಿದಾಗ, ಹ್ಞೂ ಏನೂ ಇಲ್ಲ, ಅಮೃತ ಅಮೃತದ ಥರ ಇದೆಯಲ್ಲ ಅದಕ್ಕೆ ಹಂಗಾಯ್ತು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಆಗ ಕುಡಿ ಹಂಗಿದ್ರೆ ಕುಡಿ ಕುಡಿ ಅಂತ ಹೇಳಿದಾಗ, ಅಮ್ಮ ಅಷ್ಟು ಚೆನ್ನಾಗಿದೆಯಾ ಕುಡಿಯಮ್ಮ ಕುಡಿ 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 ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಇನ್ನೊಂದ್ಸತಿ ಕುಡಿತಾಳೆ, ಕೆಮ್ತಾ ಇರ್ತಾಳೆ. ಲೈ ಖಾರ ಪುಡಿ ಘಾಟು ಇಲ್ಲೇ ನನ್ನ ಮೂಗಿಗೆ ಹೊಡಿತಾ ಇದೆ, ಅದು ಹೆಂಗೆ ಕುಡಿತಾ ಇದೆಯಾ, ಏನು ನಾಟಕ ಆಡ್ತಾ ಇದೆಯಾ, ಏನೋ ಖಾರ ಪುಡಿನಾ ಕೊಡಮ್ಮ ಇಲ್ಲಿ ಅಂತ ಹೇಳಿ ಅವನು ಕುಡಿತಾನೆ. ಅವನಿಗೂ ಕೂಡ ಕೆಮ್ಮಾಗ್ಬಿಡುತ್ತೆ. ಓಹೋ ಈಗ ಗೊತ್ತಾಯ್ತೇನೋ ಟೀ ಪುಡಿ ಹಾಕಿ ಅಂತಂದರೆ ಖಾರ ಪುಡಿ ಹಾಕೊಂಡು ಟೀ ಕಾಯಿಸ್ಕೊ ಬಂದಿರೋ ಮಹಾನ್ ಭಾವ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ಶಾಂತಿ ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ, ಓಡೋಗಿ ಅಡುಗೆ ಮನೆಗೆ ಹೋಗಿ ಒಂದು ಸ್ವಲ್ಪ ಸಕ್ಕರೆ ನಾ ಬಾಯಿಗೆ ಹಾಕು ಹೋಗು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮೀನಾ ಹೂವಿನ ಹಾರ ಎಲ್ಲ ಕಟ್ಟಾಗಿರುತ್ತೆ. ದೇವ್ರ ಮುಂದೆ ನಿಂತ್ಕೊಂಡು ಬಂದು ಬೇಡ್ಕೋತಾ ಇರ್ತಾರೆ, ದೇವರೇ ಇವತ್ತು ಮನೆಯವ್ರಿಗೆಲ್ರಿಗೂ ಕೂಡ ಸತ್ಯ ಹೇಳದೆ ಒಂದು ದೊಡ್ಡ ಸಾಹಸ ಮಾಡ್ತಾ ಇದ್ದೀನಿ, ಇದರಿಂದ ಯಾವುದೇ ರೀತಿ ಅನಾಹುತ ಆಗಬಾರ್ದು, ಏನಾದರೂ ಆಗದೇ ಇತ್ತು ಅಂತ ಅಂದರೆ ಅದು ನನಗಾಗಲಿ ನನ್ನ ತಂಗಿ ಜೀವನಕ್ಕೇನೂ ಆಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ಹಾರ ತೊಗೊಂಡು ಅಲ್ಲಿಂದ ಹೊರಡ್ತಾಳೆ. ಸೂರ್ಯ ಬಂದು ಎದುರುಗಡೆ ನಿಂತ್ಕೋತಾನೆ. ಇವಳು ಏನು ಶಾಕಲ್ಲಿ ನೋಡ್ಕೊಂಡು ನಿಂತಿರ್ತಾಳೆ. ಲೇ ಯಾಕೆ ಒಳ್ಳೆ ಗೇಂಡಾಮೃಗ ನೋಡಿ ಗಾಬರಿ ಪಟ್ಕೊಂಡಂಗೆ ಪಟ್ಕೊಂಡು ನಿಂತಿದ್ಯಾ, ಏನಾಯಿತು ಅಂತ ಹೇಳಿದಾಗ, ಅದು ಏನು ಇಲ್ಲ ರೀ ಅಂತ ಹೇಳ್ತಾ ಇರ್ತಾಳೆ. ಮದುವೆಗೆ ಹೂವಿನ ಹಾರ ಕಟ್ಟಿದ್ಯಾ? ಹ್ಞೂ ರೀ.
ಮದುವೆಗೆ ಹೋಗ್ಲೇಬೇಕೇನೆ ಅಂತ ಹೇಳಿದಾಗ ರೀ ಅಂತ ಹೇಳ್ತಾಳೆ. ಓ, ಅವ್ರು ನಿನ್ನ ತಂಗಿ ಥರ ಅಲ್ವಾ, ಸರಿ ಸರಿ ಆಯಿತು, ಹೋಗ್ಬಿಟ್ಟು ಬೇಗ ಬಾ, ಎಲ್ಲಿ ಹೂನಾರ ಹೆಂಗೆ ಕಟ್ಟಿದ್ಯಾ ಅಂತ ನೋಡೋಣ ತೆಗಿಯೇ ಅಂತ ಹೇಳಿ ಹೇಳ್ತಾರೆ. ತೆಗಿತಾಳೆ. ಏನೇ ಮೀನಾ, ಇಷ್ಟು ದಿನ ನೀನು ಹೂವಿನಾರ ಕಟ್ಟಿರೋದ್ರಲ್ಲಿ ಇದು ತುಂಬ ಚೆನ್ನಾಗಿದೆ ಕಣೆ, ಈ ಹೂವಿನಾರ ಕನಕಂಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಣೆ ಅಂತ ಹೇಳಿದ ತಕ್ಷಣ ಇವಳಿಗೆ ಫುಲ್ಲು ಶಾಕ್ ಆಗಿ ಹೋಗ್ಬಿಡುತ್ತೆ. ಆಗ ರೀ ಅಂತ ಹೇಳಿ ಹೇಳ್ತಾಳೆ. ಹೌದು ಕಣೆ, ಈ ಹೂವಿನ ಹಾರ ಕನಕಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವಳಿಗೆ ಎಲ್ಲರೂ ಕೂಡ ನಿಮ್ಮ ನೆಂಟರುಗಳು ಬಂದಿದ್ದು ಎಲ್ಲರೂ ಖುಷಿ ಸಂತೋಷದ ಮುಖದಲ್ಲಿ ಸಂಭ್ರಮದಲ್ಲಿ ಈ ಹೂವಿನ ಹಾರ ಹಾಕ್ಕೊಂಡು ಮುದ್ದಾಗಿ ಅಲಂಕಾರ ಮಾಡ್ಕೊಂಡು ಬರ್ತಾ ಇರೋದು ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ ಕಣೆ. ಆದಷ್ಟು ಬೇಗ ನಮ್ಮ ಕನಕಂಗೆ ಒಂದು ಒಂದು ಒಳ್ಳೆ ಹುಡುಗ ಸಿಕ್ಕಿ ಮದುವೆ ಮಾಡಿದ್ರೆ ಮಂಜುನ ಫಂಕ್ಷನ್ ಮಾಡ್ತಾ ಇರೋದಕ್ಕೆ ನಾನು ಡಬಲ್ ಫಂಕ್ಷನ್ ಮಾಡ್ಬಿಡ್ತೀನಿ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೀ ನಾನು ಹೊರಡ್ತೀನಿ ರೀ, ಟೈಮ್ ಆಯಿತು. ಹಾಂ ಸರಿ ಸರಿ ಹೋಗಮ್ಮ, ಬೇಗ ಹೋಗ್ಬಿಟ್ಟು ಬೇಗ ಬಂದ್ಬಿಡು, ಎಷ್ಟೊತ್ತಿಗೆ ಬರ್ತೀಯ ಹೇಳು ಅಂತ ಹೇಳಿದಾಗ ಮಧ್ಯಾಹ್ನಕ್ಕೆ ಮನೆ ಹತ್ರನೇ ಬಂದ್ಬಿಡಿ ಅಲ್ಲಿ ನಿಮ್ಮನೆಗೆ ಅಂತ ಹೇಳಿ ಹೇಳ್ತಾನೆ. ಸರಿ ರೀ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಸೂರ್ಯ ಒಳಗಡೆ ಬರ್ತಾ ಇರ್ತಾನೆ. ಅದೇ ಟೈಮಿಗೆ ಸಂತೋಷ್ ಫೋನ್ ಮಾಡಿ, ಹಲೋ ಬ್ರೋ, ಎಲ್ಲಿದ್ದೀರಾ ಬ್ರೋ, ನಾನು ಹೊರಟು ರೆಡಿಯಾಗಿದ್ದೀನಿ. ರೆಡಿನಾ, ಯಾಕುರುವೆ ಅಂತ ಹೇಳಿದಾಗ, ಏನು ಬ್ರೋ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿಯಾಗಿದೆ, ನೀವು ಬನ್ನಿ ಅಂತ ಅಂದಿದ್ನಲ್ಲ. ಓ ಹಂಗಾ, ಸರಿ ಸರಿ, ನೀನು ಅಲ್ಲಿಗೆ ಬಂದ್ಬಿಡು, ನಾನು ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀನಿ ಕಣೋ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಬರ್ತಾರೆ. ಈ ಕಡೆ ಕನಕ ಮತ್ತು ಅರುಣ್ ಇಬ್ಬರು ಕಾಯ್ತಾ ಇರ್ತಾರೆ. ಕನಕ, ಏನು ಕನಕ ನಿಮ್ಮ ಅಕ್ಕ ಬರಲೇ ಇಲ್ಲ, ಎಲ್ಲ ರೆಡಿಯಾಗಿದೆ, ಬರ್ತಾರೆ ತಾನೇ ಅಂತ ಹೇಳಿದಾಗ, ನೋಡಿ ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದ ಮೇಲೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ, ಅಲ್ಲ ನಿಮ್ಮ ಭಾವ ಏನಾದರೂ ಬಂದು ತಡೆದು ಅಂತ ಹೇಳಿದಾಗ ಯಾಕೆ ಅಪಶಕುನ ಥರ ಮಾತಾಡ್ತೀರಾ ಅಂತ ಹೇಳಿ ಹೇಳ್ತಾಳೆ. ಅದೇ ಟೈಮಿಗೆ ಅಲ್ಲಿ ಒಂದು ಎರಡು ಜೋಡಿಗಳು ಮದುವೆ ಮಾಡ್ಕೊಂಡು ಹೋಗ್ತಾ ಇರ್ತೇವೆ. ಅದನ್ನ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ನಾನು ಹೇಳಿಲ್ವಾ ನಮ್ಮ ಅಕ್ಕ ಬಂದೇ ಬರ್ತಾಳೆ ಅಂತ ಹೇಳಿ ಬಂದರು ನೋಡಿ ಅಂತ ಹೇಳಿದಾಗ, ಮೀನವ್ರೆ ಬೇಗ ಬನ್ನಿ ಟೈಮ್ ಆಯಿತು ಅಂತ ಹೇಳ್ತಾರೆ. ನಾನು ನನ್ನ ಮಾತನ್ನು ಉಳಿಸ್ಕೊಂಡಿದ್ದೀನಿ ಅರುಣ್ ಅವರೇ ಅಂತ ಹೇಳಿದಾಗ, ಖಂಡಿತವಾಗ್ಲೂ ನಾನು ನನ್ನ ಮಾತನ್ನು ಉಳಿಸ್ಕೊತೀನಿ, ನಮ್ಮ ಮದುವೆಗೆ ನೀವೇ ಸಾಕ್ಷಿಯಾಗಿದ್ದು ಅಂತ ಹೇಳಿ ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡು ಕನಕ ಅಪ್ಪನ ಹತ್ರ ಆಶೀರ್ವಾದನ ತಗೊಂಡು ನೀವಿಬ್ಬರು ಯಾವಾಗಲೂ ಜೀವನದಲ್ಲಿ ಖುಷಿಯಾಗಿರಬೇಕು ಅಂತ ಹೇಳಿ ಬೇಡ್ಕೊಂಡು ಮುಂದಿನ ಕಾರ್ಯನ ನಡೆಸ್ಕೊಳ್ಳೆ ಅಂತ ಹೇಳಿ ಹೇಳಿದಾಗ, ಸರಿ ಅಕ್ಕ ಬಾ ಅಕ್ಕ, ತುಂಬ thanks ಅಂತ ಹೇಳಿ ಹೇಳ್ತಾರೆ. ಆಗ ನೀವೇ ಏನ್ರಿ ಸಾಕ್ಷಿ ಅಂತ ಹೇಳಿದಾಗ ಆ ಫ್ರೆಂಡು ಕೂಡ ಬಂದು I D proof ಎಲ್ಲ ಕೇಳ್ತಾ ಇದ್ದಾರೆ ಬಾರೋ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಇವರೆಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಅದೇ ಟೈಮಿಗೆ ಸೂರ್ಯ ಕೂಡ ಅದೇ ರಿಜಿಸ್ಟರ್ ಆಫೀಸಿಗೆ ಬರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.